ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಭಾರತ ವಿರೋಧಿ ಪಾಕಿಸ್ತಾನಕ್ಕೆ ಮತ್ತೊಂದು ಸವಾಲು ಎದುರಾಗಿದೆ. ಪಾಕ್ ದೇಶದ ಒಂದು ಭಾಗವಾಗಿದ್ದ ಬಲೂಚ್ ತನ್ನನ್ನು ಸ್ವತಂತ್ರ ರಾಷ್ಟ್ರ ಎಂದು ಘೋಷಿಸಿಕೊಂಡಿದೆ. ಹೌದು, ಪಾಕಿಸ್ತಾನದಿಂದ ಸ್ವತಂತ್ರವನ್ನ ಪಡೆಯಲು ಬಲೂಚಿಸ್ತಾನವು ಅನೇಕ ವರ್ಷಗಳಿಂದ ಹೋರಾಡ್ತಾ ಇತ್ತು. ಪಾಕ್ ಮೇಲೆ ನಿರಂತರ ದಾಳಿಗಳನ್ನು ಕೂಡ ನಡೆಸ್ತಾ ಇತ್ತು. ಈ ಮಧ್ಯೆ ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಬಲೂಚಿಸ್ತಾನ ಲಿಬರೇಷನ್ ಆರ್ಮಿಯ ಹನ್ನೆರಡು ಸೈನಿಕರನ್ನ ಹತ್ಯೆ ಮಾಡಿದೆ. ಹೀಗೆ ನಿರಂತರವಾಗಿ ಹೋರಾಡಿ ಕೊನೆಗೂ ತಾನು ಸ್ವತಂತ್ರ ದೇಶ ಎಂದು ಬಲೂಚ್ ಘೋಷಿಸಿಕೊಂಡಿದೆ. ಪಾಕಿಸ್ತಾನದಿಂದ ಪ್ರತ್ಯೇಕಗೊಳ್ಳಲು ದಶಕಗಳಿಂದ ಹೋರಾಡ್ತಿರುವ balochistan ಇದೀಗ ತನ್ನ ಸ್ವತಂತ್ರತೆಯನ್ನ ಘೋಷಿಸಿಕೊಂಡಿದೆ. ಬಲೂಚ್ ನಾಯಕರು ಪಾಕಿಸ್ತಾನದಿಂದ ಪ್ರತ್ಯೇಕವಾಗಿ ರಿಪಬ್ಲಿಕ್ ಆಫ್ balochistan ರಚನೆಯನ್ನ ಘೋಷಿಸಿದ್ದಾರೆ. ಈ ಐತಿಹಾಸಿಕ ಘೋಷಣೆಯ ಮೂಲಕ balochistan ತನ್ನ ಆರು ಕೋಟಿ ಜನರ ಸ್ವತಂತ್ರತೆಯನ್ನ ಸ್ಥಾಪಿಸಿದೆ. pakistan ಸರ್ಕಾರ ಮತ್ತು ಸೇನೆಯ ದೌರ್ಜನ್ಯದ ವಿರುದ್ಧ ಬಲೂಚಿಸ್ತಾನದ ಜನರು ದೀರ್ಘಕಾಲದಿಂದ ಹೋರಾಟವನ್ನ ನಡೆಸ್ತಾ ಇದ್ರು. ಅವರ ಹೋರಾಟಕ್ಕೀಗ ರಿಪಬ್ಲಿಕ್ ಆಫ್ balochistan ಎಂಬುದು ಪ್ರತಿಫಲವಾಗಿ ದೊರೆತಿದೆ. ಇನ್ನು ಬಲೂಚಿಸ್ತಾನವು ಸ್ವತಂತ್ರ ಘೋಷಣೆಯ ಬೆನ್ನಲ್ಲೇ ಅಲ್ಲಿನ ನಾಯಕರು ತಮ್ಮ ಪ್ರತ್ಯೇಕ ನಕ್ಷೆ ಮತ್ತು ಧ್ವಜಗಳನ್ನು ಪ್ರದರ್ಶಿಸಿದ್ದಾರೆ. ಜೊತೆಗೆ ವಿಶ್ವಸಂಸ್ಥೆ ಹಾಗೂ ಭಾರತಕ್ಕೆ ತಮ್ಮ ಈ ಸ್ವತಂತ್ರ ರಾಷ್ಟ್ರಕ್ಕೆ ಮಾನ್ಯತೆ ನೀಡಬೇಕೆಂದು ಮನವಿಯನ್ನು ಕೂಡ ಮಾಡಿದ್ದಾರೆ. balochistan ಭಾರತದೊಂದಿಗೆ ಉತ್ತಮ ಸಂಬಂಧವನ್ನು ಬೆಸೆಯಲು ಉದ್ದೇಶದೊಂದಿಗೆ ಅಲ್ಲಿನ ನಾಯಕರು ಭಾರತದೊಂದಿಗೆ ಗಟ್ಟಿ ಬಾಂಧವ್ಯವನ್ನು ಹೊಂದಲು ಇಚ್ಛಿಸುತ್ತಿದ್ದಾರೆ. ಅಲ್ಲದೆ ದೆಹಲಿಯಲ್ಲಿ ಅಧಿಕೃತವಾದ ರಾಯಭಾರ ಕಚೇರಿಯನ್ನು ಕೂಡ ತೆರೆಯಲು ಅವಕಾಶ ನೀಡಬೇಕೆಂದು ಕೋರಿದ್ದಾರೆ. ಈ ಮೂಲಕ ಬಲೂಚಿಸ್ತಾನವು modi ರಾಷ್ಟ್ರವಾದ ಭಾರತದ ಸ್ನೇಹ ಬೆಳೆಸಲು ಬಲೂಚ್ ಮುಂದಾಗಿದೆ. ಭಾರತದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಗೆ balochistan ಹೋರಾಟಗಾರರ ವೀರ್ ಯಾರ್ ಬಲೂಚ್ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. pakistan ಆಕ್ರಮಿತ ಕಾಶ್ಮೀರವನ್ನು ಖಾಲಿ ಮಾಡಬೇಕೆಂಬ ಭಾರತದ ಆಗ್ರಹವನ್ನು ಬಲೂಚಿಸ್ತಾನವು ಬೆಂಬಲಿಸ್ತಾ ಇದೆ. ಇದಲ್ಲದೆ ಪ್ರಧಾನಿ ನರೇಂದ್ರ modi, ನೀವು ಒಬ್ಬಂಟಿಯಲ್ಲ, ನಿಮ್ಮ ಹಿಂದೆ ಬಲೂಚಿಸ್ತಾನದ ಆರು ಕೋಟಿ ಜನರಿದ್ದಾರೆ ಎಂದು ಕೂಡ ಘೋಷಿಸಿದ್ದಾರೆ. ಭಾರತದ ಆಪರೇಷನ್ ಸಿಂಧೂರದಿಂದ ತತ್ತರಿಸಿ ಹೋದ ಪಾಕಿಸ್ತಾನಕ್ಕೆ ಮತ್ತೊಂದು ಸವಾಲು ಎದುರಾಗಿದೆ. ಬಲೂಚಿಸ್ತಾನದ ಸ್ವತಂತ್ರ ಘೋಷಣೆಯು ಪಾಕ್ಗೆ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಬಲೂಚ್ ಪ್ರದೇಶವು ದೀರ್ಘಕಾಲದಿಂದ ಪಾಕ್ ಸರ್ಕಾರದ ವಿರುದ್ಧ ಅಸಂಬದ್ಧ ನೀತಿಗಳ ವಿರುದ್ಧ ಸಂಘರ್ಷಣೆಯನ್ನ ನಡೆಸ್ತಾ ಬಂದಿತ್ತು. ಪಾಕಿಸ್ತಾನದ ರಾಜಕೀಯತೆಯಿಂದ ಹೊರಗಿಡುವಿಕೆ, ಸಾಮಾಜಿಕ ಆರ್ಥಿಕ ತಾರತಮ್ಯತೆ ಎಲ್ಲವುಗಳಿಂದ ಬೇಸತ್ತು ಹೋಗಿದ್ದ ಬಲೂಚಿಸ್ತಾನವು ಪಾಕ್ ವಿರುದ್ಧ ಹೋರಾಟಗಳನ್ನು ನಡೆಸ್ತಾ ಇತ್ತು.
ಬಲೂಚ್ನ ಪ್ರತ್ಯೇಕವಾದಿಗಳ ಗುಂಪು ನಿರಂತರವಾಗಿ ಹೋರಾಡಿ ಕೊನೆಗೂ ಬಲೂಚಿಸ್ತಾನವನ್ನ ಸ್ವತಂತ್ರ ಎಂದು ಘೋಷಿಸಿದ್ದಾರೆ. ಬಲೂಚ್ ಜನರ ಈ ಧೀರ ನಡೆ ಜಾಗತಿಕ ಗಮನವನ್ನು ಕೂಡ ಸೆಳೀತಾ ಇದೆ. ಇದು ಮುಂದೆ ಪಾಕ್ ದೇಶದ ಒಳಗಿನ ರಾಜಕೀಯ ಸ್ಥಿತಿಗತಿಗಳಿಗೆ ಗಂಭೀರ ಪರಿಣಾಮವನ್ನು ಕೂಡ ಬೀರಲಿದೆ. ಜೊತೆಗೆ ದಕ್ಷಿಣ ಏಷ್ಯಾದ ರಾಜಕೀಯ ಭೂಪಟದಲ್ಲಿಯೂ ಕೂಡ ಬಲೂಚಿಸ್ತಾನದ ಸ್ವತಂತ್ರ ಘೋಷಣೆಯು ಒಂದು ಪ್ರಮುಖ ಘಟನೆಯಾಗಿದೆ. ಭಾರತ ಮತ್ತು ವಿಶ್ವಸಂಸ್ಥೆಯ ಮಾನ್ಯತೆಗಾಗಿ ಬಲೂಚಿಸ್ತಾನ ನಾಯಕರ ಮನವಿಯು ಈ ಹೊಸ ರಾಷ್ಟ್ರದ ಭವಿಷ್ಯ ಹಾಗೂ ಬಲೂಚಿಸ್ತಾನದ ಆರು ಕೋಟಿ ಜನರ ಭವಿಷ್ಯವನ್ನ ನಿರ್ಧರಿಸಲಿದೆ. ಅಲ್ಲದೆ ಈ ವಿಷಯವು ಜಾಗತಿಕ ರಾಜಕೀಯದಲ್ಲಿ ಹೊಸ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಇದಿಷ್ಟು ಬಲೂಚಿಸ್ತಾನವು ತನ್ನನ್ನು ಸ್ವತಂತ್ರ ಎಂದು ಘೋಷಿಸಿಕೊಂಡ ಕುರಿತಾದ ವರದಿ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ನೋಡ್ತಾ ಇರಿ One Point Tv.